ಕಸದಿಂದ ರಸ ಮಾಡ್ತಾರಲ್ವ, ಅದೇ ರೀತಿಲಿ ಹೇರ್ ಗ್ರೋತ್ ಆಗಲಿಕ್ಕೆ, ಶೈನಿಂಗ್ ಆಗಲಿಕ್ಕೆ ಎಲ್ಲವೂ ಒಂದರಲ್ಲೇ.
ಅಂದರೆ ಬೇಗ ನೈಸಾಗಿ ಕೂಡ ಮುಟ್ಟಿದಾಗೆಲ್ಲ ತುಂಬ ಸ್ಮೂತ್.
ಇವತ್ತೇ ನಾನು ಅಪ್ಲೈ ಮಾಡಿರೋದು, ಇವತ್ತೇ ನಾನು ವಿಡಿಯೋ ಮಾಡ್ತಾ ಇರೋದು ನೋಡಿ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಹೇರ್ ಪ್ಯಾಕನ್ನು ಮಾಡಿ ತೋರಿಸ್ತೀನಿ. ಕಸದಿಂದ ರಸ ಮಾಡ್ತಾರಲ್ವ, ಅದೇ ರೀತಿಲಿ ನಾನಿವತ್ತು ಒಂದು ಒಂದು ರೀತಿ ಇಂಪಾರ್ಟೆಂಟ್ ಅಂತಲೂ ಹೇಳ್ಬೋದು, ಹಾಗೆ ಒಂದು ರೀತಿ ಖುಷಿನೂ ಆಗತ್ತೆ. ಒಂದು ಸಲ ನಾವು ಒಂದು ವಸ್ತುವನ್ನು ಬೇಕು ಅಂತ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದು ಅದರಂತೆ ಕೆಲವೊಂದು ವಸ್ತುನ ಒಗೆಯುವಂಥದ್ದು ಇರುತ್ತೆ. ಅದೇ ರೀತಿ ನಾನಿವತ್ತು ಒಂದು ಒಗೆಯುವಂತಹ ವಸ್ತುವಿಂದ ನಾನು Hair Pack ರೆಡಿ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಆಗುತ್ತೆ ಗೊತ್ತಾ, ಹೇರು ತುಂಬ ಚೆನ್ನಾಗಿ ಆಗತ್ತೆ. ಹಾಗೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಆ Hair Pack ಹಾಕಿ ಅಪ್ಲೈ ಮಾಡಿ ಅದೇ ದಿನ ಅಂದರೆ ನೋಡಿ, ನನ್ನ ಹೇರು ಈಗ ಡ್ರೈ ಆಗಿದೆ, ಓಕೆನಾ, ಫುಲ್ ಡ್ರೈ ಆಗಿದೆ. ಒಂದು ನಾಲ್ಕೈದು ಅವರ್ ಆಗಿದೆ, ಫುಲ್ ಡ್ರೈ ಆಗಿದೆ. ಎಷ್ಟು ಚೆನ್ನಾಗಿ ಆಗತ್ತೆ ಗೊತ್ತಾ, ತುಂಬ ಚೆನ್ನಾಗಿ ಹೇರು ಆಗತ್ತೆ. ನಾನು ಒಗೆಯುವ ಅಂತಲೇ ಇದ್ದೆ. ನಂತರ ಏನು ಅನ್ನಿಸ್ತು ಗೊತ್ತಾ ನನಗೆ, ಯಾಕೆ ಒಗಿಬೇಕು, ಇದನ್ನೇ ನಾವು Hair Pack ಆಗಿ ಯೂಸ್ ಯೂಸ್ ಮಾಡ್ಬೋದಲ್ವ, ಒಳ್ಳೆ ಬೆನಿಫಿಟು ಸಿಗತ್ತೆ ಅನ್ನೋದು ಗೊತ್ತಾಯಿತು ನನಗೆ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡಿದೆ. ಎಷ್ಟು ಚೆನ್ನಾಗಿ ಹೇರು ತುಂಬ ಚೆನ್ನಾಗಿ ಆಗಿದೆ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿ ಒಂದು ರೀತಿ ರೇಷ್ಮೆ ಕೂದಲು ಥರ ಆಗತ್ತೆ. ಇದರಲ್ಲಿ ಎಲ್ಲವೂ ಇದೆ, ಪ್ರತಿಯೊಂದು ಇದೆ. ಮೆಂತ್ಯ ಕಾಳು ಇದೆ, ಕಲ್ಲಂಜಿ ಸೀಟ್ ಅಂದರೆ ಬ್ಲ್ಯಾಕ್ ಏನಂತರು ಈರುಳ್ಳಿ ಬೀಜ ಅಂತಾರೆ ಅಲ್ವಾ, ಈರುಳ್ಳಿ ಬೀಜ ಅಂತ ಹೇಳ್ತಾರೆ. ಹಾಗೆ ಇದರಲ್ಲಿ ಮತ್ತೇನು ಆಯಿಲು ಕೂಡ ಇದೆ. ಆಯಿಲ್ ಹಾಕ್ದಂಗೂ ಆಗುತ್ತೆ, Hair Pack ಹಾಕ್ದಂಗೂ ಆಗತ್ತೆ. ಒಳ್ಳೆಯ ಬೆನಿಫಿಟ್ ಅಂತೂ ಒಳ್ಳೆ ರೀತಿಲಿ ಸಿಗತ್ತೆ. ಒಂದೇ ಅಲ್ಲ, ನಮ್ಮ ಹೇರು ಕೂಡ ಗ್ರೋತ್ ಆಗುತ್ತೆ, ಹೇರ್ ಹುಟ್ಟಿಯೂ ಬರುತ್ತೆ, ಶೈನಿಂಗ್ ಆಗುತ್ತೆ. ನೋಡಿ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇವತ್ತಿನ ಹೇರು ನಾನು ಕೆಲವೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅಲ್ವಾ, ಹೇರ್ ಹೇರನ್ನು ತೋರಿಸ್ತೀನಿ. ಆದರೆ ಇವತ್ತು ನೋಡಿ ಹೇರು ನಾನು ಅದನ್ನು ಯೂಸ್ ಮಾಡಿದ್ದೀನಿ ಅಲ್ವಾ, Hair Pack ಹಾಕಿ ರಿಸಲ್ಟ್ ಕಂಡ್ಕೊಂಡಿದ್ದೀನಿ ಅಲ್ವಾ. ರಿಸಲ್ಟ್ ಬಂದಮೇಲೆ ಹೇಳ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ತುಂಬ ಸ್ಮೂತ್ ಆದ ಹೇರು, ತುಂಬ ಶೈನಿಂಗ್ ಆದ ಹೇರು, ತುಂಬ ಲುಕ್ಕಾಗಿ ಕಾಣುತ್ತೆ, ಓಕೆನಾ. ನನಗಂತೂ ತುಂಬ ಖುಷಿ ಆಯಿತು, ಒಗೆವ ಅಂತ ಇದೆ ನೋಡೋಣ ಅಂದ್ಕೊಂಡು ಮಾಡಿರೋದು. ಹೇರ್ ತಲೆಗೆ ಆಯಿಲು ಸಿಕ್ತು, ಹಾಗೆ ತಲೆಗೆ ತಂಪು ಆಯಿತು. ಒಂದು ತಲೆಗೆ ನಮ್ಮ ಹೇರಿಗೆ ಬೇಕಾಗುವಂತಹ ಎಲ್ಲವೂ ಸಿಕ್ತು. ಹೇರ್ ಗ್ರೋತ್ ಆಗಲಿಕ್ಕೆ, ಶೈನಿಂಗ್ ಆಗಲಿಕ್ಕೆ ಎಲ್ಲವೂ ಒಂದರಲ್ಲೇ ಸಿಕ್ಬಿಡ್ತು ಅಲ್ವಾ.
ಒಂದು ರೂಪಾಯಿ ಖರ್ಚಿಲ್ಲ ಅಲ್ಲದೆ ನಾನು ಹೇರ್ ಪ್ಯಾಕನ್ನು ಮಾಡಿದ್ದೀನಿ. ನೋಡಿ ಪೂರ್ತಿ ನಾನು ಹೇಗೆ ಮಾಡಿದೆ. ನಿಮಗೂ ಇದೇನಪ್ಪ ಕಸದಿಂದ ರಸ ಅಂತ ಅನಿಸಿರ್ಬೋದು. ಏನೂ ಇಲ್ಲ, ನೀವು ಹಿಂದಿನ ವಿಡಿಯೋ ಎಲ್ಲ ನೋಡಿರ್ಬೋದು ಅಲ್ವಾ, ಗೊತ್ತಾಗತ್ತೆ. ನೀವು ನೋಡಿ, ನಾನು ಹೇಳಲ್ಲ, ನೀವು ನೋಡಿದ್ಮೇಲೆ ನಿಮಗೆ ಗೊತ್ತಾಗತ್ತೆ, ಓ ಇದ್ದ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ ನಿಮಗೆ ಅನಿಸತ್ತೆ. ನೀವು ನನಗೆ ಹೇಳ್ತೀರಿ ಅಲ್ವಾ, ನನ್ನ ಹೇರ್ ನೋಡಿ ಫಸ್ಟು ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಹೇರನ್ನು ತೋರಿಸ್ತೀನಿ, ಯಾಕಂದರೆ ನನಗೆ ತುಂಬ ಖುಷಿಯಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಲ್ವಾ. ಹಾಗಾಗಿ ನನಗೆ ಎಷ್ಟು ದಿನ ಆದರೂ ಕೆಲವೊಂದು Hair Pack ಹಾಕ್ತಿದ್ದೆ ಅಲ್ವಾ, ಮೆಹಂದಿ ಹಾಕಿ ಏನೇನೋ ಹಾಕಿ ಎಲ್ಲ ಹಾಕ್ತಿದ್ದೆ ಅಲ್ವಾ, ಅದೆಲ್ಲದಕ್ಕಿಂತ ಇದು ತುಂಬ ಒಳ್ಳೆ ರಿಸಲ್ಟು ಕೊಟ್ಟಿದೆ, ಓಕೆನಾ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನೋಡಿ, ನೀವು ಕೂಡ ಇದೇ ರೀತಿ ಮಾಡಿ ಒಂದು ಸಲ. ಇದೇ ರೀತಿ ನಿಮ್ಮ ನೀವು ಏನಾದರೂ ಒಂದು ಈ ರೀತಿ ಇದ್ದಾಗ ಕಸದಿಂದ ರಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಓಕೆನಾ. ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ, ಒಳ್ಳೆ ಬೆನಿಫಿಟ್ಟು, ಒಳ್ಳೆ ರಿಸಲ್ಟು ಎಲ್ಲವೂ ಸಿಗತ್ತೆ, ಓಕೆನಾ. ಹಾಗಾದರೆ ನೋಡಿ, ನೋಡ್ಕೊಂಡು ಬನ್ನಿ ಏನೇನು ಯೂಸ್ ಮಾಡಿದ್ದೀನಿ ಅಂತ, ಓಕೆನಾ. ಬನ್ನಿ ಹಾಗಾದರೆ ತೋರಿಸ್ತೀನಿ ಏನು ಯೂಸ್ ಮಾಡಿದ್ದೀನಿ ನನ್ನ ಹೇರಿಗೆ ಅಂತ. ಹಾಗೆ ಅಪ್ಲೈ ಮಾಡಿಯೋ ಕೂಡ ಹೇಳ್ತೀನಿ, ಓಕೆನಾ. ಹಾಗೆ ಅಪ್ಲೈ ಮಾಡಿದಾಗ ಅದು ಒಂದು ಸಣ್ಣದು ಅಂದರೆ ಪ್ರಾಬ್ಲಮ್ ಅಂತ ಅಲ್ಲ, ಈಸಿಯಾಗಿ ನಾವು ಅದನ್ನು ಈಸಿಯಾಗಿ ನಾವು ಅದನ್ನು ತೆಕ್ಕೋಬಹುದು. ಸ್ವಲ್ಪ ರಿಸ್ಕ್ ಅನಿಸತ್ತೆ, ಓಕೆನಾ. ನೋಡಿ ನೀವು, ನಾನು ಅದು ಯಾವುದು ಅಂತಲೂ ಹೇಳ್ತೀನಿ.
ಇದು ಹೇರ್ ಆಯಿಲು ಮಾಡಿರೋದು. ನಾನೊಂದು ಎರಡು ದಿನದ ಮೊದಲು ಹೇರ್ ಆಯಿಲ್ ವಿಡಿಯೋ ಹಾಕಿದ್ದೀನಿ ಅಲ್ವಾ. ಇದರಲ್ಲಿ ಮೆಂತ್ಯಕಾಳು, ಕಲ್ಲಂಜಿ ಸೀಟ್ ಮತ್ತು ಬೇವಿನೆಲೆ ಮತ್ತು ಲಾವಂಚ ಬೇರು ಇದೆ. ನಾನು ಆಯಿಲಲ್ಲೇ ತೆಗೆದು ಇಟ್ಕೊಂಡಿದ್ದೀನಿ ಅಲ್ವಾ. ನಂತರ ಇದರಲ್ಲಿ ಎಣ್ಣೆಯಿಂದ ತುಂಬಿಕೊಂಡಿದೆ. ಅಂದರೆ ಇದು ಇದರಲ್ಲಿ ಎಣ್ಣೆನೇ ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ ಅಂಟ್ಕೊಬಿಟ್ಟಿದೆ ಅಲ್ವಾ. ಯಾಕೆ ಒಗಿಬೇಕು ಅನ್ನಿಸ್ತು ನನಗೆ. ನಂತರ ಇದು ಒಂದಿನ ಬಿಟ್ಟು ನಾನು ಹೇರ್ ಪ್ಯಾಕನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಇದೇನು ಗೊತ್ತಾ, ಎಲ್ಲವೂ ಗಟ್ಟಿ ಗಟ್ಟಿಯಾಗಿದೆ, ಅಂದರೆ ಬೇಗ ನೈಸಾದ ಫೇ ಪೇಸ್ಟು ರೆಡಿ ಆಗತ್ತೆ. ನೋಡಿ, ನಾನು ರೆಡಿ ಮಾಡಿಕೊಂಡೆ, ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬೇಕು ಅಂದರೂ ಸೇರಿಸ್ಕೋಬಹುದು, ಮತ್ತು ಬೇರೆ ಯಾವುದು ಸೇರೋ ಸೇರಿಸೋದು ಬೇಡ. ಇದರಲ್ಲಿ ಎಣ್ಣೆ ಇದೆ, ಎಲ್ಲವೂ ಇದೆ. ಹಾಗೆ ಇದನ್ನು ಅಪ್ಲೈ ಮಾಡ್ಕೋತೀನಿ. ಏನು ಗೊತ್ತಾ, ಇದರಿಂದ ನಮ್ಮ ತಲೆಗೆ ತಂಪು ಕೂಡ ಸಿಗತ್ತೆ, ನಮ್ಮ ಹೇರು ಕೂಡ ಸ್ವಲ್ಪ ಬ್ಲ್ಯಾಕ್ ಆಗತ್ತೆ, ಹಾಗೆ ಶೈನಿಂಗ್ ಆಗತ್ತೆ, ಕಣ್ಣಿಗೂ ತಂಪು ಸಿಗತ್ತೆ ಅಲ್ವಾ. ನಾನು ಆಯಿಲ್ ಮಾಡಿದ್ದೀನಿ, ಆಯಿಲಲ್ಲಿ ಎಷ್ಟೆಲ್ಲ ಅಂಶ ಇದೆ ಇದರಲ್ಲೂ ಕೂಡ ಇರತ್ತೆ. ಹಾಗೆ ಸುಮ್ಮನೆ ಒಗೆಯೋದು ಯಾಕೆ, ಒಂದು ಒಂದು ದಿನ ಹೇರ್ ಪ್ಯಾಕನ್ನು ಹಾಕ್ಕೊಂಡ್ರೆ ನಮ್ಮ ಕೂದಲು ನೈಸಾಗಿ ಸಾಫ್ಟಾಗಿ ಶೈನಿಂಗಾಗಿ ಬರುತ್ತೆ. ನೀವು ನೋಡಿ, ನಾನು ಮೊದಲೇ ಹೇಳಿ ತೋರಿಸಿದ್ದೀನಿ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೇಷ್ಮೆ ಕೂದಲು ಥರ ಬಂದಿದೆ, ಅಷ್ಟು ಚೆನ್ನಾಗಿ ಇರುತ್ತೆ. ಇದೇ ರೀತಿ ಅಪ್ಲೈ ಮಾಡ್ಕೋಬೇಕು, ಓಕೆನಾ.
ಹೇರಿನ ಬುಡಕ್ಕೂ ಕೂಡ ಅಪ್ಲೈ ಮಾಡಬೇಕು, ಹೇರಿನ ತುದಿ ತನಕನೂ ಅಪ್ಲೈ ಮಾಡಬೇಕು. ಯಾಕಂದರೆ ನನಗೆ ತುಂಬ ಇದು ಪೇಸ್ಟು ಸಿಕ್ಕಿದೆ, ಒಂದು ದೊಡ್ಡ ಬೌಲಲ್ಲಿ ತುಂಬ ಸಿಕ್ಕಿದೆ ಅಲ್ವಾ, ಅಷ್ಟು ಅಪ್ಲೈ ಮಾಡ್ತೀನಿ. ಇದು ಏನು ಗೊತ್ತಾ, ಒಂದು ಒನ್ ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡಿದರೆ ಆಯಿತು. ಇದು ಏನು ಗೊತ್ತಾ, ಸ್ವಲ್ಪ ಕಿರಿಕಿರಿ ಅಂದಿದ್ದೀನಿ ಅಲ್ವಾ. ಕಿರಿಕಿರಿ ಅಂದರೆ ಏನು ಗೊತ್ತಾ, ನಾವು ಇದರಲ್ಲಿ ಎಲ್ಲವೂ ಹಾಕಿ ರುಬ್ಬಿದ್ದೀವಿ ಅಲ್ವಾ, ಅದರಲ್ಲಿ ತರಿ ತರಿ ಅಂಶ ಇರುತ್ತೆ. ಅದೆಲ್ಲ ಏನಾಗುತ್ತೆ, ನಮ್ಮ ತಲೆ ಕೂದಲಿಗೆಲ್ಲ ಅಂಟ್ಕೊಂಡು ಇದ್ದು ಬಿಡತ್ತೆ. ಅಂದರೆ ಎಷ್ಟೇ ಸೋಪು ಶಾಂಪು ಹಾಕಿ ತೊಳೆದ್ರೂ ಕೂಡ ಒಂದು ತೊಂಬತ್ತು ಪರ್ಸೆಂಟ್ ಹೋಗತ್ತೆ, ಒಂದು ಹತ್ತು ಪರ್ಸೆಂಟು ತಲೆಯೊಳಗೆ ಇರುತ್ತೆ. ಅದು ಸ್ವಲ್ಪ ಕಿರಿಕಿರಿ ಆಗತ್ತೆ. ಅದು ಏನಿಲ್ಲ, ಸ್ವಲ್ಪ ಹೇಗೆ ನಾವು ಯಾವ ರೀತಿ ತೆಗಿಬೇಕು ಗೊತ್ತಾ, ಈಸಿಯಾಗಿ ಅದನ್ನು ತೆಕ್ಕೋಬಹುದು. ನಾನು ಹೇಳ್ತೀನಿ. ಹಾಗೆ ಈ ರೀತಿ ಅಪ್ಲೈ ಮಾಡ್ಕೋಬೇಕು ನೋಡಿ. ನನ್ನ ಹೇರಿನ ತುದಿ ತನಕನೂ, ತುದಿ ಹೇರಿನ ತನಕನೂ ಅಪ್ಲೈ ಮಾಡ್ಕೋತೀನಿ. ಕಣ್ಣೆಲ್ಲ ಒಂದು ರೀತಿ ತಂಪಾಗತ್ತೆ ಗೊತ್ತಾ, ಎಷ್ಟು ಕೋಲ್ಡ್ ಆಗತ್ತೆ, ನಮ್ಮ ತಲೆ ಎಲ್ಲ ತಂಪಾಗತ್ತೆ. ಮತ್ತು ಹೇರು ಕೂಡ ಮುಟ್ಟಿದಾಗೆಲ್ಲ ತುಂಬ ಸ್ಮೂತಾಗಿ ಇರುತ್ತೆ. ಒಂದು ರೀತಿ ಕೆಲವೊಮ್ಮೆ ರಪ್ ರಪ್ ಆಗತ್ತೆ ನೋಡಿ, ಆ ಥರ ಎಲ್ಲ ಆಗಲ್ಲ ನೋಡಿ. ಈ ರೀತಿ ಅಪ್ಲೈ ಮಾಡ್ಕೋಬೇಕು. ತಲೆ ಹಿಂಭಾಗಕ್ಕೆ, ತಲೆಯ ಕೂದಲಿನ ತುದಿ ತನಕನೂ ಅಪ್ಲೈ ಮಾಡಿದಾಗ ಈಸಿಯಾಗಿ ಅಪ್ಲೈ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿ ಇಟ್ಕೊಂಡಿದ್ದೀನಿ, ನಿಮಗೇನಾದರೂ ಅದು ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ನೀರನ್ನು ಹಾಕ್ಕೊಂಡು ಸೇರಿಸ್ಕೋಬೋದು, ಅಥವಾ ನಿಮಗೇನಾದರೂ ಲಿಂಬು ಜ್ಯೂಸು ಸ್ವಲ್ಪ ಹಾಕ್ಕೊಂಡು ಸೇರಿಸ್ಕೋಬೋದು. ಮತ್ತು ಬೇರೆ ಯಾವುದು ಬೇಡ, ಇದರಲ್ಲೇ ಎಲ್ಲವೂ ಇದೆ ನೋಡಿ. ನಾನು ಅಪ್ಲೈ ಮಾಡಿಕೊಂಡೆ. ಹಾಗೆ ಒನ್ ಅವರ್ ಆಯ್ತಾ ಬಂತು ನೋಡಿ, ಗಟ್ಟಿಯಾಗಿದೆ. ಇದು ಸ್ಕಿನ್ನಿಗೆ ತಾಗಿದ್ರೂ ಏನೂ ತೊಂದರೆ ಇಲ್ಲ, ಓಕೆನಾ, ಚೆನ್ನಾಗಿರತ್ತೆ.
ನೋಡಿದ್ರಿ ಅಲ್ವಾ, ಕಸದಿಂದ ರಸ ಅಂತ ಹೇಳಿದ್ದೀನಿ ಅಲ್ವಾ. ಒಗೆಯುವ ಅಂತ ಇಟ್ಟಿರೋದು, ಅದರಿಂದ ನಾನು ಹೇಗೆ ಹೇರ್ ಪ್ಯಾಕನ್ನು ರೆಡಿ ಮಾಡಿ ಅಪ್ಲೈ ಮಾಡಿ ತೋರಿಸಿದ್ದೀನಿ. ಆದರೆ ಏನು ಗೊತ್ತಾ, ನಾ ಇದನ್ನು ನಾವು ಯೂಸ್ ಮಾಡ್ತೀವಿ ಅಲ್ವಾ, ನಾವು ಹೇರಿಗೆಲ್ಲ ಅಪ್ಲೈ ಮಾಡ್ಕೋತೀವಿ. ಆದರೆ ಅದು ಸ್ವಲ್ಪ ಹೊತ್ತು ಅಂದರೆ ಒನ್ ಅವರು ಒಂದೂವರೆ ಗಂಟೆ ಬಿಟ್ಟು ಸ್ನಾನ ಮಾಡ್ತೀವಿ ಅಲ್ವಾ. ಸ್ನಾನ ಮಾಡಿದ ನಂತರ ಏನಾಗುತ್ತೆ ಗೊತ್ತಾ, ಒಳ್ಳೆಯ ಶಾಂಪೂಯಿಂದ ತೊಳ್ಕೊಬೇಕು. ಆದರೂ ಕೂಡ ನಮ್ಮ ಹೇರಲ್ಲಿ ಅದು ಜರಿ ಜರಿ ಇರುತ್ತೆ, ಯಾಕಂದರೆ ಅದೆಲ್ಲ ಬೇರೆಲ್ಲ ಹಾಕಿರೋದಲ್ವಾ, ಬೇರೆ ಇರ್ಬೋದು. ಹಾಗೆ ಇದು ಏನು ಒಗ್ಗರಣೆ ಎಲೆ ಅಂದರೆ ಕರಿಬೇವನ್ನು ಹಾಕಿರ್ತೀವಿ ಅಲ್ವಾ, ಅದು ಮಿಕ್ಸಿಲಿ ಹಾಕಿದಾಗ ಜರಿ ಜರಿ ಇರುತ್ತಲ್ವ, ಅದೆಲ್ಲ ನಮ್ಮ ತಲೆಗೆ ಎಲ್ಲ ಹೀಗೆ ಅಂಟ್ಕೊಂಡಿರತ್ತೆ, ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿರತ್ತೆ. ಒಂದು ತೊಂಬತ್ತು ಪರ್ಸೆಂಟು ಶಾಂಪೂ ಅಲ್ಲಿ ಹೋಗಿಬಿಡತ್ತೆ, ಓಕೆನಾ. ಸ್ವಲ್ಪ ನೀರು ಜಾಸ್ತಿ ಬೇಕಾಗತ್ತೆ. ಒಂದು ಸಲ ಸೋಪ್ ಹಾಕಿ ತೊಳ್ಕೊಂಡು ನಂತರ ಶಾಂಪು ಹಾಕಿ ತೊಳಿಬೇಕಾಗತ್ತೆ. ಜರಿ ಜರಿ ಇದ್ದಾಗೆ ಆಗುತ್ತೆ. ನಾವು ಅದು ಒಂದು ಸ್ವಲ್ಪ ಒಣಗಿದ ನಂತರ, ಒಂದು ಅರ್ಧ ಒಣಗ್ತು ಅಂದಾಗ ನಾವು ಹೇರನ್ನು ಹೀಗೆ ಹೀಗೆ ಮಾಡಿದಾಗ ಬಿದ್ದೋಗತ್ತೆ. ಕ ನಂತರ ಸ್ವಲ್ಪ ಹೊತ್ತು ಒಂದು ಫುಲ್ ಒಣಗ್ತು ಅಂದಾಗ ಒಂದು ಸಲ ಹೀಗೆ ಅಲ್ಗಾಡಿಸ್ಕೊಂಡು ಸರಿಯಾಗಿ ಬಾಚ್ಕೊಬಿಟ್ರೆ ಅಷ್ಟು ಉದುರೋಗುತ್ತೆ. ಇದೇ ನಾನು ಹೇಳಿರೋದು. ಸ್ವಲ್ಪ ಸ್ವಲ್ಪ ಕಿರಿಕಿರಿ ಅನಿಸ್ಬೋದು ಅಂದರೆ ಇದೇನೆ, ಓಕೆನಾ? ಮತ್ತೇನು ಯಾವುದೂ ಅಲ್ಲ. ಅಂದರೆ ಸ್ವಲ್ಪ ಜರಿ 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 ಇಡೀ ತಲೆಗೂ ಇದ್ದ ಇರತ್ತೆ. ಅದನ್ನು ನಾವು ಒಣಗಿದ ನಂತರ ಸರಿಯಾಗಿ ಬಾಚ್ಕೊಬಿಟ್ರೆ ಎಲ್ಲವೂ ಉದುರೋಗ್ಬಿಡತ್ತೆ ನೋಡಿ. ಇನ್ನೊಮ್ಮೆ ತೋರಿಸ್ತೀನಿ ಅಲ್ವಾ, ಎಷ್ಟು ಹೇರು, ಈ ಪೂರ್ತಿ ಹೇರನ್ನೇ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪನೂ ಕಾಣಿಸ್ತಾ ಇಲ್ಲ. ಇವತ್ತೇ ಇವತ್ತೇ ನಾನು ಅಪ್ಲೈ ಮಾಡಿರೋದು, ಇವತ್ತೇ ನಾನು ವಿಡಿಯೋ ಮಾಡ್ತಾ ಇರೋದು ನೋಡಿ. ಸ್ವಲ್ಪನೂ ಒಂದು ಜರಿ ಜರಿ ಏನೂ ಇಲ್ಲ. ನಾನು ಒಂದು ಸಲ ಹೀಗೆಲ್ಲ ಕುಡ್ಕೊಂಡೆ, ನಂತರ ಒಂದು ಸಲ ಬಾಚ್ಕೊಂಡೆ, ಎಲ್ಲ ಹೋಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಹೇರು. ಅದು ಇವತ್ತು ನಮಗೆ ಗೊತ್ತಾಗಲ್ಲ. ಅದರಿಂದ ನಾವು ಆಯಿಲ್ ಇರುತ್ತೆ, ತುಂಬ ಆಯಿಲು ಇರುತ್ತೆ, ಮೆಂತ್ಯ ಇರುತ್ತೆ, ಕಲ್ಲಂಜಿ ಸೀಟ್ ಇರುತ್ತೆ, ಮತ್ತು ಆ ಬೇರೆ ಇರುತ್ತೆ, ಎಲ್ಲವೂ ಇರುತ್ತೆ ಅಲ್ವಾ. ಇದರಿಂದ ತುಂಬ ಅಂದರೆ ನಮ್ಮ ಹೇರಿಗೆ Hair Pack ಹಾಕಿದಾಗ ಎಲ್ಲವೂ ತಗೊಬಿಡತ್ತೆ. ಅಂದರೆ ಮೊದಲೊಂದು ದಿನ ಆಯಿಲ್ ಹಾಕಿದ್ದೀನಿ ನಾನು. ಈಗ ಒಂದು ಮೊದಲೊಂದು ದಿನ ಆಯಿಲ್ ಮಾಡುವಾಗ ಆಯಿಲೊಂದು ಬೇರೆ ಮತ್ತು ಇದು ಬೇರೆ. ಅಂದರೆ ನಮ್ಮ ಹೇರಿಗೆ ಏನು ಬೇಕು ಹೇರಿನ ಬುಡಕ್ಕೆಲ್ಲ ಸಿಕ್ಕಿಬಿಡತ್ತೆ ಅಲ್ವಾ. ಒಳ್ಳೆ ಬೆನಿಫಿಟ್ಸ್ ಅಂತೂ ಸಿಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? Thank you. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೇನಾದರೂ ಬ್ಯೂಟಿ ಟಿಪ್ಸ್ ಜೊತೆ ಸಿಗ್ತೀನಿ. ಬಾಯ್.